ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಬಾವಿಕೆರೆ ಗ್ರಾಮದ ರೈತರು ಮತ್ತು ಗ್ರಾಮಸ್ಥರ ವತಿಯಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ವಿರುದ್ಧ ಈ ಅನಿರ್ದಿಷ್ಟಾವಧಿ ಧರಣಿ. ಕಾರಣ, ಸಹಕಾರ ಸಂಘದಲ್ಲಿ ವ್ಯಾಪಾರ ಸಾಲ ಎಂದು ವ್ಯಾಪಾರಸ್ಥರಿಗೆ ನೀಡುವ ನೋಂದಣಿಯನ್ನು ಮಾಡಿಕೊಂಡಿರುತ್ತಾರೆ. ಆದರೆ ಮಾಜಿ ಸಿಇಒ ಜಿ ಮಂಜುನಾಥ್ ಮತ್ತು ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಟಿ ಆರ್ ಕುಮಾರ್ ರವರು ಅನಧಿಕೃತವಾಗಿ ವ್ಯಾಪಾರ ಸಾಲವನ್ನು ನೀಡಿ ವಸೂಲಾತಿ ಮಾಡದೆ ಹಾಗೆ ಬಿಟ್ಟಿರುತ್ತಾರೆ. ಸಿಇಒ ಜಿ ಮಂಜುನಾಥ್ ಮತ್ತು ಟಿ ಆರ್ ಕುಮಾರ್ ಇವರ ಸ್ವಂತಕ್ಕೆ ಬರಬೇಕಾದ ಹಣವನ್ನು ಸಂಘದಲ್ಲಿ ವ್ಯಾಪಾರ ಸಾಲವೆಂದು ಹಲವು ಜನರಿಗೆ ನೀಡಿ ಅವರ ಸ್ವಂತ ಹಣವನ್ನು ಪಡೆದುಕೊಂಡಿರುತ್ತಾರೆ. ಈ ಸಮಯದಲ್ಲಿ ಅವರಿಂದ ಸರಿಯಾಗಿ ದಾಖಲೆಯನ್ನು ಸಹ ಪಡೆಯದೆ ಸಾಲ ನೀಡಿರುತ್ತಾರೆ. ಇದರಿಂದ ಸಂಘಕ್ಕೆ ತುಂಬ ನಷ್ಟ ಉಂಟಾಗಿದೆ. ಈ ಎಲ್ಲ ಕಾರಣ ಕಾರಣಗಳಿಂದಲೇ ರೈತರು ಹಿತದೃಷ್ಟಿಯಿಂದಲೂ ಸಹಕಾರ ಸಂಘದಲ್ಲಿ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡುವ ಸಲುವಾಗಿ ಆಡಳಿತ ಮಂಡಳಿಯನ್ನು ಮತ್ತು ಸಿಇಒ ರವರನ್ನು ವಿಸರ್ಜನೆ ಮಾಡಿ ಇವರುಗಳ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಂಡು ಸರ್ಕಾರದ ವತಿಯಿಂದ ಆಡಳಿತಾಧಿಕಾರಿಯನ್ನು ನೇಮಿಸಿ ಸಂಘಕ್ಕೆ ಉಂಟಾಗಿರುವ ನಷ್ಟವನ್ನು ಸಂಬಂಧಿಸಿದ ವ್ಯಕ್ತಿಗಳಿಂದ ಭರಿಸಿಕೊಡಬೇಕೆಂದು ತಮ್ಮಲ್ಲಿ ಮನವಿ. ಈ ಗ್ರಾಮದ ಮುಖಂಡರಾದ ರಾಜಶೆಟ್ಟಿ ಮತ್ತು ರಾಜಣ್ಣ ಮಾತನಾಡಿರುತ್ತಾರೆ. ಮುಖಂಡರುಗಳಾದ ಉದಯ್ ಕುಮಾರ್, ಡಿಶ್ ಸೂರಿ, ಕಬ್ಬು ರಾಜಣ್ಣ, ವಿಜಯ್ ಕುಮಾರ್, ಸೀನೇಗೌಡ, ಆಟೋರಾಜು, ಚಿನ್ನಪ್ಪ, ಪುಟ್ಟಸ್ವಾಮಿಗೌಡ, ಮರಿಸ್ವಾಮಿ, ರವಿ, ಭಾಸ್ಕರ್ ನಾಯ್ಡು ಅನೇಕ ಮುಖಂಡರು ಭಾಗವಹಿಸಿರುತ್ತಾರೆ.
ಬಾವಿಕೆರೆ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದ ಎದುರುಗಡೆ ನಾವು ರೈತರು ಮತ್ತು ಗ್ರಾಮಸ್ಥರು ಇವತ್ತು ನಿನ್ನೆಯಿಂದ ಧರಣಿ ಕೂತಿದ್ದೀವಿ. ಧರಣಿ ಕೂರಕ್ಕೆ ಕಾರಣ, ಇಲ್ಲಿ ಸಹಕಾರ ಸಂಸ್ಥೆಯಲ್ಲಿ ಕೆ ಸಿ ಸಿ ಸಾಲನ ರೈತರಿಗೆ ನೀಡ್ತಾ ಇರ್ತಾರೆ. ನೀಡುವಾಗ ಮೂಲ ದಾಖಲಾತಿಗಳನ್ನ ರೈತರಿಂದ ಪಡೆದಿರ್ತಾರೆ. ಇವತ್ತು ದಾಖಲಾತಿ ನಾವು ಸಾಲ ವಾಪಸ್ ಮರುಪಾವತಿ ಮಾಡ್ತೀವಿ, ನಮಗೆ ಮೂಲ ದಾಖಲಾತಿ ಕೊಡಿ ಅಂದರೆ ಕಳೆದೋಗಿದೆ ಅಂತೇಳಿ ಈ ಸೊಸೈಟಿಯಲ್ಲಿ ಆಡಳಿತ ಮಂಡಳಿ ಮತ್ತು ನೌಕರರು ನಮಗೆ ಉತ್ತರ ನೀಡ್ತಾ ಇದ್ದಾರೆ. ನಾವು ಧರಣಿ ಕೂತರು ನಮಗೆ ರೆಕಾರ್ಡು ಅವ್ರು ಕೊಡದಲೇ ಕದ್ದು ಮುಚ್ಚಿ ಓಡಾಡ್ತಾ ಇದ್ದಾರೆ. ಹಾಗೂ ಈಗ ಸಿ ಒ ಅವರು ಈಗ ನಾಲ್ಕೈದು ತಿಂಗಳ ಹಿಂದೆ ರಿಟೈರ್ಡ್ ಆಗಿರ್ತಾರೆ. ಅವರಿಗೆ ವೇತನ ಅವ್ರಿಗೆ ಕೊಡುವಂಥದ್ದು
ಅವ್ರ ಹೆಸರೇನು?
ಜಿ ಮಂಜುನಾಥ್.
ಅವರಿಗೆ ಕೊಡುವಂಥ ವೇತನ ಕೊಟ್ಟು ಕಳಿಸಿರ್ತಾರೆ. ಇಲ್ಲಿ ಕೆ ಸಿ ಸಿ ಸಾಲ ಇರ್ಬೋದು, ಆಮೇಲೆ ವ್ಯಾಪಾರ ಸಾಲ ಇರ್ಬೋದು, ಎಲ್ಲ ಸುಸ್ತಿ ಆದವಂತನ್ನೆಲ್ಲ ಬಿಟ್ಟು ಆಮೇಲೆ ಅವ್ರ ಮುಂದೆ ಅವ್ರಿಗೆ ಅವರಿಗೆ ಸಿಕ್ಸ್ಟಿ ಫೋರ್ ತನಿಖೆಯಿಂದ ಸುಮಾರು ಹದಿನಾಲ್ಕು ಲಕ್ಷ ಚಿಲ್ಲರೆ ಅವ್ರು ಹಣ ಕಟ್ಟೋದಿರುತ್ತೆ, ಅದನ್ನು ಕಟ್ಕೊಂಡಿರೋದಿಲ್ಲ. ಅದರ ನಂತರ ಒಂದು ವರ್ಷದಲ್ಲಿ ಒಂದು ಹತ್ತು ಲಕ್ಷ ಚಿಲ್ಲರೆ ಸಂಘಕ್ಕೆ ಮೋಸ ಮಾಡಿದ್ದನ್ನು ಎಲ್ಲ ಕ್ರಿಮಿನಲ್ ಕೇಸಾಗಿ ಅದು ಕೋರ್ಟಲ್ಲಿ ನಡೀತಾ ಇರುತ್ತೆ. ಇವೆಲ್ಲ ಇದ್ರೂ ಹಣ ಕೊಟ್ಟು ಅವರಿಗೆ ಹಣ ಕೊಟ್ಟು ಕಳಿಸಿ ಎಲ್ಲ ಕ್ಲಿಯರ್ ಅವರಿಗೆಲ್ಲ ಕೊಟ್ಟು ಸಂಘಕ್ಕೆ ತುಂಬ ದ್ರೋಹ ಮಾಡಿರ್ತಾರೆ. ಹಾಗೂ ಇಲ್ಲಿ ಬಡ ರೈತರು ಬಾವಿಕೆರೆಯಲ್ಲಿರೋರಿಗೆ ಸುಮಾರು ನೂರ ನಲ್ವತ್ತು ಜನದ ರೆಕಾರ್ಡು ಕಳೆದೋಗಿದೆ ಅಂತೇಳಿ ನಮಗೆ ಮೌಖಿಕವಾಗಿ ಹೇಳ್ತಾ ಇದ್ದಾರೆ. ಅದನ್ನು ದಾಖಲೆ ಕೊಡಿ ಅಂದರೆ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಧರಣಿ ಕೊಡ್ತಿದ್ದೀವಿ. ನಮಗೆ ನ್ಯಾಯ ಸಿಗೋವರೆಗೂ ನಾವಿಲ್ಲಿ ಧರಣಿ ಮಾಡ್ತಾ ಇದ್ದೀವಿ.
ಇಲ್ಲ ಇಲ್ಲ ಬಾ ನೀರು.
ಬೇಕು ಬೇಕು
ಸ್ಲೋಗನ್ ಹಾಕಿ ಒಂದೆರಡು.
ಬೇಕು ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು.
ಧಿಕ್ಕಾರ
ಬಾ ಮಂಜು, ಸೊಸೈಟಿ
ಧಿಕ್ಕಾರ ಧಿಕ್ಕಾರ
ಆಡಳಿತ ಮಂಡಳಿಗೆ ಧಿಕ್ಕಾರ.
ಬೇಗ.
ಮತ್ತೆ
ನಿನ್ನೆಯಿಂದ ಇಲ್ಲಿ ರೈತರೆಲ್ಲ ಸೇರಿಕೊಂಡು ಅನಿ ಅನಿರ್ದಿಷ್ಟಾವಧಿವರೆಗೂ ಸ್ಟ್ರೈಕ್ ಮಾಡ್ತಾ ಇದ್ವಿ. ಕಾರಣ ಇಷ್ಟೇ, ಒಂದು ವರ್ಷದಿಂದ ಕೆ ಸಿ ಸಿ ಲೋನ್ ಕೊಡ್ತಾ ಇಲ್ಲ, ಮತ್ತು ಬೇರೆ ಯಾವ ಲೋನು ಡೆವಲಪ್ಮೆಂಟ್ ಲೋನ್ ಆಗಲಿ ಯಾವ ಲೋನು ಕೊಡ್ತಾ ಇಲ್ಲ. ನಮಗೆ ಹೆಚ್ಚಿನ ಹಣಕ ಒಂದು ಒಂದು ಸಹಾಯಧನ ನಾವು ಸಾಲ ಬೇಕು ಅಂತಂದರೆ ಬ್ಯಾಂಕ್ಗೆ ಹೋಗ್ಬೇಕಂದ್ರೆ ನಾವು ರೆಕಾರ್ಡ್ಸ್ ಕೇಳಿದ್ರೆ ರೆಕಾರ್ಡ್ಸ್ ಯಾವೂ ಕೊಡ್ತಾ ಇಲ್ಲ. ಇಲ್ಲಿ ಅದೇ ಸಿಕ್ಕಾಪಟ್ಟೆ ಮೋ ಇದು ಫ್ರಾಡ್ ಆಗಿದೆ. ಇದೆಲ್ಲವೂ ಮೇಲಧಿಕಾರಿಗಳ ಗಮನಕ್ಕೆ ಈಗ ಇದು ಈಗಾಗಲೇ ತಂದಿದ್ದೀವಿ. ಅದರಂತೆ ಅದರಂತೆ ಅದ್ರ ಅದ್ರ ಕಡೆ ಏನು ಯಾರು ಅವ್ರು ಕೇಳಿದ್ರೆ ಎ ಆರ್ ಕೇಳಿದ್ರೆ ಇಲ್ಲಿ ಸೊಸೈಟಿ ಹೋಗಿರಿ ಅಂತಾರೆ, ಸೊಸೈಟಿ ಕೇಳಿದ್ರೆ ಆಡಳಿತ ಮಂಡಳಿ ಕೇಳು ಅಂತಾರೆ. ಆಡಳಿತ ಮಂಡಳಿ ಒಬ್ಬರು ಬರ್ತಾರೆ, ಒಬ್ಬರು ಬರಲ್ಲ. ಬರೀ ಇವೇ ಆಗ ಇದಾಗಿದೆ. ಇದರಿಂದ ಭಾರಿ ರೈತರಿಗೆ ಭಾರಿ ಅನನುಕೂಲ ಆಗಿದೆ. ಅದನ್ನು ಆದಷ್ಟು ಎಲ್ಲ ಮೇಲಧಿಕಾರಿಗಳು ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿ ಎಲ್ಲ ಸೇರಿಕೊಂಡು ಈ ರೈತರಿಗೆ ಆಗಿರೋ ಅನ್ಯಾಯವನ್ನು ಸರಿಪಡಿಸಿಕೊಡ್ಬೇಕಂತಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ರೈತರು ಮತ್ತು ಗ್ರಾಮಸ್ಥರು ಈ ಕೃಷಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಒಂದು ಆಡಳಿತ ಮಂಡಳಿಯ ವಿರುದ್ಧವಾಗಿ ಇವತ್ತು ನೈ ನಮ್ಮ ಬಾವಿಕೆರೆ ರೈತರು ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಇಲ್ಲಿ ಮೂಲ ದಾಖಲಾತಿಗಳು ನಾವು ಸಾಲ ಪಡೆಯಬೇಕಾದ್ರೆ ಮೂಲ ದಾಖಲಾತಿಗಳನ್ನು ಒದಗಿಸಿದ್ವಿ. ಆ ಮೂಲ ದಾಖಲಾತಿಗಳು ನಾವು ಸಾಲ ಎಲ್ಲ ಕಟ್ಟು ಮರುಪಾವತಿ ಮಾಡಿದ್ವಿ. ಮತ್ತೆ ನಮಗೆ ಆ ಮೂಲ ದಾಖಲಾತಿಗಳನ್ನು ಕೊಡ್ರಿ, ನಾವು ಹೆಚ್ಚಿನ ಸಾಲವನ್ನು ಬೇರೆ ಬ್ಯಾಂಕ್ಗಳಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ನಾವು ಹೋಗ್ತೀವಿ ಅಂತಂದರೆ ಆ ಮೂಲ ದಾಖಲಾತಿಗಳನ್ನು ಸಂಪೂರ್ಣವಾಗಿ ಕಳೆದು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ತಿಳಿಸ್ತಾ ಇದ್ದಾರೆ. ಇಲ್ಲಿ ಮತ್ತೆ ಸಿ ಒ ಏನಾಗಿದ್ದಾರೆ, ಈಗ ಅಳುಬು ಹಳೆ ಸಿ ಒ ಚೇಂಜ್ ಆಗಿಬಿಟ್ಟು ಹೊಸಬ್ರು ಬಂದಿದ್ದಾರೆ. ಒಬ್ಬರ ಮೇಲೆ ಒಬ್ಬರು ಆರ್ಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು. ಅದರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಇಲ್ಲಿ ಹೆಚ್ಚಿನ ಒಂದು ಸಾಲವನ್ನು ಪಡೆದಿದ್ದು ಅವ್ರ ಮೂಲ ದಾಖಲಾತಿಗಳನ್ನು ಕಳೆದು ಅವರು ನಿಶಕ್ ನಿಶಕ್ತರಾಗಿದ್ದಾರೆ. ಮತ್ತು ಮೂಲ ದಾಖಲಾತಿಗಳನ್ನು ಕಳೆದು ಮತ್ತು ಅವರ ಆಸ್ತಿಗಳನ್ನು ಕಬಳಿಸಿ ಈಗ ಈ ಬೋರ್ಡ್ನವರು ಕೆಲವರು ಆ ಮೂಲ ಆಸ್ತಿಗಳನ್ನು ಕಬಳಿಸ್ಬಿಟ್ಟಿದ್ದಾರೆ, ಈ ಎಸ್ ಸಿ ಎಸ್ ಟಿ ಜಮೀನುಗಳನ್ನು. ಉದಾಹರಣೆಗೆ ನಮ್ಮ ಬಂಬುಸರ ನಾಲ್ಕನೇ ಸರ್ವೆ ನಂಬರಲ್ಲಿ ಚಿಕ್ಕರಂಗಯ್ಯ ಎಂಬ ಬಡ ಕುಟುಂಬದ ಒಂದು ಆಸ್ತಿಯನ್ನು ಈ ಆಡಳಿತ ಮಂಡಳಿಯವರು ಅದನ್ನು ತಗೊಂಡಿದ್ದಾರೆ. ಈ ಮೂಲ ದಾಖಲಾತಿಗಳು ಸೊಸೈಟಿಗೆ ಈ ಸಾಲವನ್ನು ನಾವು ಪಡಿಬೇಕಾದ್ರೆ ಆ ಮೂಲ ದಾಖಲಾತಿಗಳು ಇಲ್ಲದೆ ನಾವು ಈಗ ಕೋರ್ಟಿಗೆ ಕೋರ್ಟಿಗೂ ಹೋಗೋಕ್ಕಾಗಲ್ಲ, ಮತ್ತು ಬೇರೆ ಕಡೆ ಯಾವುದೇ ಒಂದು ಸರ್ಕಾರಿ ಸವಲತ್ತನ್ನು ಪಡೆಯೋದಕ್ಕೂ ಆಗಲ್ಲ. ಆದ್ದರಿಂದ ರಾಷ್ಟ್ರೀಕೃತ ಬ್ಯಾಂಕುಗಳಿಗೂ ಹೋದರೂ.